ಪ್ರಜಾಬಲ ನ್ಯೂಸ್ಗೆ ಸ್ವಾಗತ.
ಸಂಸ್ಥೆ ವತಿಯಿಂದ ಬೀದಿ ನಾಯಿಗಳ ಕಚ್ಚಾಟ ಹಾಗೂ ಬೀದಿ ದನಗಳ ಹುಚ್ಚಾಟದ ಕುರಿತು ಮಾನ್ಯ ಪೌರಾಯುಕ್ತರಿಗೆ ಮನವಿ ಕೊಟ್ಟಿದ್ದೇವೆ ನಾವು. ಇಂದಿನಿಂದ ಒಂದು ವಾರದೊಳಗೆ ಬೀದಿ ನಾಯಿಗಳು ಮತ್ತು ಬೀದಿ ದನಗಳು ಏನೈತಿ ಎಲ್ಲವನ್ನು ಬೀದಿ ದನಗಳನ್ನು ಆ, ಗೋಶಾಲೆಗೆ ಕಳಿಸಬೇಕು, ಬೀದಿ ನಾಯಿಗಳನ್ನು ಏನೈತಿ ಸ್ಥಳಾಂತರಿಸಬೇಕು ಅಂತ ನಾವು ಮನವಿ ಕೊಟ್ಟಿದ್ದೇವೆ. ಒಂದು ವಾರ ಅವ್ರಿಗೆ ಟೈಮ್ ಕೊಟ್ಟಿವೆ. ಒಂದು ವಾರದೊಳಗೆ ಅವ್ರು ಮಾಡಲಿಲ್ಲ ಅಂತಂದ್ರೆ ಏನೈತಿ ನಾವು ಮುನ್ಸಿಪಾಲ್ಟಿ ಚಾವಿ ಹಾಕಿ ಅನಿರ್ದಿಷ್ಟವಾಗಿ ಹೋರಾಟ ಮಾಡ್ತೇವೆ ಅಂತಂದು ಈ ಸಂದರ್ಭದಲ್ಲಿ ನಾನು ಹೇಳಲು ಬಯಸುತ್ತೇನೆ. ಅದೇ ರೀತಿ ಈ ಬೀದಿ ನಾಯಿಗಳ ಸಂರಕ್ಷಕರು ಏ- ಎಲ್- ಏನಿದ್ದೀರಿ ತಾವೆಲ್ಲರೂ ಆದಷ್ಟು ಬೇಗ ಆ ನಾಯಿಗಳನ್ನು ಆ, ಒಂದು ಸ್ಥಳಕ್ಕೆ ಸ್ಥಳಾಂತರಿಸಲು ಸ್ಥಳಾಂತರಿಸಲು ನಾನು ಮನವಿ ಕೊ- ಮನವಿ ಕೊ- ಮಾಡುತ್ತೇನೆ. ಇಲ್ಲದಿದ್ದಲ್ಲಿ ಅದಕ್ಕೆ ನೇರವಾಗಿ ನೀವೇ ಹೊಣೆಗಾರರಾಗುತ್ತೀರಾ ಅಂತಂದು ನಾನು ಹೇಳಲು ಈ ಮೂಲಕ ಬಯಸುತ್ತೇನೆ.
ಅದು ಬ್ಯಾನ್ ಮಾಡೈತ್ರಿ ಅದ್ರೊಳಗೆ. ಅದಕ್ಕೆ ಈಗ ಎಲ್ಲ ಇದು ಎಲ್ಲ ಊರಾಗೂ ಸ್ವಲ್ಪ ಜಾಸ್ತಿನ ಆಗೈತ್ರಿ ಮಾನ್ಯ.
ಹಾ, ಈಗ ಎರಡ್ ದಿನ ಮತ್ತ ನಾವು ಸುಮ್ ಇರ್ತಿದ್ದೇವ್ರಿ. ಇವತ್ತ ಎರಡ್ ನಾಯಿ ಕಡ್ದೈತ್ರಿ ಮತ್ತ ಇವತ್ತ.
ಅದಕ್ಕ
ಹಾ, ಮತ್ ಇವತ್ ಎರಡ್ ನಾಯಿ ಕಡ್ದೈತ್ರಿ ಇವತ್ತ.
ಅದಕ್ಕ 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 ತಾವು ಅದಕ್ಕ ನಾ ನಿಮ್ಗೆ ರಿಕ್ವೆಸ್ಟ್ ಮಾಡೋದು, ಅವು ಏನು ಸಿಗ್ಲಾರ್ದಂಗ ಮಾಡ್ಬಿಡ್ರಿ ನಿಮ್ ಏರಿಯಾದಾಗ.
ಅಂದ್ರ ಒಂದ ನಾಯಿ ಐತ್ರಿ ಸರ್ ಅದು, ಮತ್ತೊಂದ್ ಯಾವ ನಾಯಿ ಇಲ್ಲ, ಅದು ಒಂದ್ ಐತ್ರಿ. ಅದನ್ನ ಏನ್ ಮಾಡ್ತೀರಿ ನೋಡ್ ಮಾಡ್ರಿ ಈಗ ಅದನ್ನ. ಹಾ,
ಅದನ್ನ ಕೋಆಪರೇಟ್ ಮಾಡಿದ್ರ ಅಂತ ತಿಳ್ಕೊರಿ, ಆಳ್ ಸಿಗ್ಲಾರ್ದ ನಿಮ್ ಏರಿಯಾಕ್ ಒಟ್ಟ ಬರಂಗಿಲ್ಲ ಅವು. ಅಲ್ಲಲ್ಲ, ಬರ ಬರುದೇ ಇಲ್ಲ ಅಂದ್ರೆ ಕಡಿ ದೂರ ಉಳಿತ್ರಿ ನಿಮ್ ಏರಿಯಾದಾಗ ಇದನ್ ಮಾಡಾರೆ.
ಇವತ್ತ ಅಲ್ಲೇ ನಿನ್ನೆ ಸುಟ್ಟು ಇಲ್ಲೇ ಹುಚ್ಚಾಡ್ತಾವ.
ಅಲ್ಲ, ಅಂದ್ರ ನಾವು ಒಂದಿಷ್ಟು ಸುಧಾರಣೆ ಆಗ್ಬೇಕಾಗ್ತತ್ರಿ. ಅಲ್ಲೇ ಬಿಡ್ತಾರೆ.
ವರ್ಷದಾಗ ಎರಡೆರಡ್ ದೂರ ಈತಾವ್ರಿ, ಹೆಚ್ಚಾಗಿ ಬಿಟ್ಟಾವ ಓಣ್ಯಾಗ.
ಅದಕ್ಕ ಅದಕ್ಕ ಹೇಳ್ತೀರಿ, ನಾವು ಸ್ವಲ್ಪ ನಿ- ತಮ್ಮ ಏರಿಯಾದಾಗು ಅವ್ರನ್ನ ಬರ್ಲಾರ್ದಂಗ ಮಾಡ್ಬೇಕು.
ಅದಕ್ಕೆ ಆದಷ್ಟು ಬೇಗ ತಾವು ಇದಕ್ಕೆ ಒಂದು ಪರಿಹಾರ ಮಾಡಬೇಕು ಮಾಡ್ತಾರೆ. ಹಾಗಾದ್ರೆ ಅರ್ಜಿ ಕೊಟ್ಟು ಹೋಗ್ತಾರೆ ಮಾಡ್ಬೇಕು. ಹಾಗ ನಾವು ಈಗ ಕಮಿಷನರ್ ಒಂದು ವಾರ ಟೈಮ್ ಕೊಟ್ಟಿದ್ದೀವಿ. ಇಲ್ಲಾಂದ್ರೆ ನಾವೇನೈತೆ ಕಮಿಷನ್ ಚಾವಿ ಹಾಕಿ, ಮುನ್ಸಿಪಾಲ್ಟಿ ಚಾವಿ ಹಾಕಿ ಅನಿರ್ದಿಷ್ಟವಾಗಿ ಹೋರಾಟ ಮಾಡ್ಬೇಕಂತ ನಾವು ಹೇಳ್ತೀವಿ. ದಯವಿಟ್ಟು ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡಿ ಇದು ಮಾಡಬೇಕು, ಹಾಂ, ತೊಂದರೆ ಮಾಡಿ. ಓಕೆ.